ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ.
ಹೋಗು ಮಗ, ಹತ್ರ ಹೋಗು, ಹತ್ರ ಹೋಗು. ಅದಕ್ಕೆ ಎಂಥದೋ ಆಯ್ತು ಹಂಗೆ ಅದು ದೂರ ದೂರ ಒಪ್ಪದು. ಹತ್ರ ಹೋಗು ಮಗ, ಮುಟ್ಟು ತಂಗೆ. ತಂಗೆ ಬ್ಯಾಗನು ಅಣ್ಣನ ಹಿಡ್ಕೊಳಕ್ಕ ಅಕ್ಕ ಏನು.
ಅಣ್ಣ ರೈನ್ ಕೋಟ್ ಹಾಕಿದಾಗ ಇವಳಿಗೆ ಎಂಥದೋ ಒಂದು ಸ್ಪೆಷಲ್ ಅಂತ ಫೀಲ್ ಆಯಿತು. ಅದಕ್ಕೆ ಅವಳು ನೋಡ್ತಿದ್ಲು. ಆಮೇಲೆ ಅವಳಿಗೆ ಸರಿ ಆಯಿತು.
ಇವತ್ತು ಮಧ್ಯಾಹ್ನದ ಊಟಕ್ಕೆ ಲಕ್ಷ್ಮಣ ಫಲ ಅಂತ ಬರ್ತದೆ. ಈಗ ರಾಮಫಲ, ಸೀತಾಫಲ ಎಲ್ಲ ಬಂದಾಗೆ ಹಾಗೆ ಲಕ್ಷ್ಮಣ ಫಲ ಅಂತ ಉಂಟು. ಅದರದ್ದು ಸಾಂಬಾರು ಮಾಡುವ ಅಂತ ಹೊರಟಿದ್ದೇವೆ. ಕಾಯಿ ಇದು. ಇದರ ಹಣ್ಣಾದರೆ ಸ್ವಲ್ಪ ಹುಳಿ ಹುಳಿ ಇರ್ತದೆ ತಿನ್ನಲಿಕ್ಕೆ. ಈ ಸೀತಾಫಲ ರಾಮಫಲದಷ್ಟೆಲ್ಲ ಒಳ್ಳೇದಿರುವುದಿಲ್ಲ. ಇದೆಲ್ಲ ಕಪ್ಪಾದದ್ದು ಏನು ಅಂತ ನಿಮಗೆ ಕಾಣ್ಬೋದು. ಕಂಪ್ಲೀಟ್ ಆ ಮರ ಉರಿ ಅಂತ ಹೇಳ್ತೇವೆ ನಾವು, ಅದೊಂದು ಜಾತಿಯ ಇರುವೆ ಕಚ್ಚುದು. ಹೂ ಇಲ್ಲೇ ಉಂಟು ನೋಡಿ ಸಾಕ್ಷಿಗೆ. ಇದು ಅದು ಬಂದು ಬಿಟ್ಟಿದೆ ಆ ಮರಕ್ಕೆ. ಹಾಗಾಗಿ ಇದು ಫುಲ್ ಇದರಲ್ಲೆಲ್ಲ ಉರಿ ಇತ್ತು, ಹಾಗೆ ಇದೆಲ್ಲ ಕಪ್ಪಾದದ್ದು ಆಯ್ತಾ. ಸೊ ಇವತ್ತು ಇದರದ್ದು ಸಾಂಬಾರ್. ಇದುವೇ ನೋಡಿ ಆ ಲಕ್ಷ್ಮಣ ಫಲದ ಗಿಡ. ಸ್ವಲ್ಪ ಉದ್ದ ಉಂಟು, ತು ದೊಡ್ಡ ಮರ ಅಂತ ಎಂತ ಆಗಲಿಲ್ಲ. ಹೂ ಇಲ್ಲಿ ಒಂದು ನಿಮಗೆ ಕಾಣ್ತಾ ಇರ್ಬೋದು ಇದು. ಅದೆಲ್ಲ ನೋಡಿ ಆ ಉರಿ ಕೂತು ಕಂಪ್ಲೀಟ್. ಇದು ಸಹ ಕಂಪ್ಲೀಟ್ ಉರಿ ಕೂತುಂಟಲ್ಲ, ಅದು ಫಲವನ್ನೇ ಹಾಳು ಮಾಡಿ ಬಿಡುವಷ್ಟರ ಮಟ್ಟಿಗೆ ಆಗಿದೆ. ಇಲ್ಲೊಂದು ಉಂಟು ನೋಡಿ ನಿಮಗೆ ಸಾಕ್ಷಿಗೆ ನೋಡಿ, ಅಷ್ಟರ ಮಟ್ಟಿಗೆ ಉರಿ ನೋಡಿ. ಅದರ ಮೊಟ್ಟೆ ಇಡೀ ಸರ್ವಂ ಉರಿಮಯಂ ಅಂತ ಆಗಿದೆ. ಇದೊಂದು ಜಾತಿಯ ಉರಿ ಆಯ್ತದೆ, ಇದು ಕಚ್ಚಿದ್ರೆ ಉರಿ ಉರಿ ಆಗ್ತದೆ, ನೋವಾಗ್ತದೆ. ಹಾಗಾಗಿ ಇದಕ್ಕೆ ಉರಿ ಅಂತ ಹೆಸರು. ಆ ಉರಿಯನ್ನು ಕೂಡ ಈ ಮಾಂಸ ತಿನ್ನುವ ಜಾತಿಯವರೆಲ್ಲ ಎಂತ ಚಟ್ನಿ ಮಾಡಿ ಎಲ್ಲ ತಿಂತಾರಂತೆ ತುಂಬ ಉರಿ ಸಿಕ್ಕಿದ್ರೆ. ಮತ್ತು ಈ ಸಾಂಬಾರೆಲ್ಲ ಅದರದ್ದು ಮಾಮೂಲಿ ಹಾಗೆ ಆಯಿತು. ಅದಕ್ಕೆ ನಾವು ಮಾಮೂಲಿ ಸಾಂಬಾರುಗಳಿಗೆಲ್ಲ ಎಂಥ ಇಂಗ್ರೀಡಿಯೆಂಟ್ ಹಾಕ್ತೇವೆ ಅದನ್ನೇ ಹಾಕಿ ಮಾಡುವಂಥದ್ದು. ಹೀಗೆ ಇದು ಮತ್ತೆ ತೆಂಗಿನಕಾಯನ್ನು ಹಾಕಿ ಫಸ್ಟ್ ಅರಪ್ಪನ್ನು ಎಂತ ಮಾಡೋದು, ಕಡಿದುಕೊಳ್ಳೋದು, ಅರಪ್ಪು ಮಾಡಿಕೊಳ್ಳೋದು. ಅದೆಲ್ಲ ಮಾಮೂಲಿ ಪ್ರೊಸೀಜರ್ ಆಯಿತಾ. ನಾನು ಲಕ್ಷ್ಮಣ ಫಲದ ಹೋಳು ಹೇಗಿರ್ತದೆ, ಅದನ್ನು ಹೇಗೆ ಕ್ಲೀನ್ ಮಾಡಿಕೊಳ್ಳೋದು ಅಂತ ತೋರಿಸ್ತೇನೆ. ಈಗ ಇದನ್ನು ಕೊರೆದುಕೊಳ್ಳೋದು ಅಂತ ಹೇಳಿದರೆ ಈ ಲಕ್ಷ್ಮಣ ಫಲದ ಸಿಪ್ಪೆಯನ್ನು ಮಾತ್ರ ಕಂಪ್ಲೀಟ್ ತೆಗೆದುಕೊಳ್ಬೇಕಾಯ್ತಾ. ಅದು ಮುಳ್ಳು ಮುಳ್ಳಿರ್ತದೆ, ಅದನ್ನೆಲ್ಲ ಕಂಪ್ಲೀಟ್ ತೆಗೆದುಕೊಳ್ಬೇಕು. ನೋಡಿ ಅದೊಂದು ಕೊರಿವಾಗ ಅದೊಂದು ಮರ ಮರ ಸೌಂಡ್ ಬರ್ತದೆ ನೋಡಿ, ಕೇಳಿಸ್ಕೊಳ್ಳಿ.
ಆಮೇಲೆ ಇದು ತುಂಬ ಎಂತ ಹೇಳುದು, ಎಳತ್ತಾಗಿರಬಾರ್ದು, ಒಂಥರ ಕನರಿರ್ಬಹುದು ಏನೋ, ಸ್ವಲ್ಪ ಬೆಳೆದಿರ್ಬೇಕದು ಚಂದ. ಸಿಹಿ ಮುಟ್ಟಿರಬಾರ್ದು, ಹಣ್ಣಗೆ ಸಿಹಿ ಮುಟ್ಟಿರಬಾರ್ದು. ಹಣ್ಣಾಗಲಿಕ್ಕೆ ಟರ್ನ್ ಆಗ್ತದೆ ಅಂತ ಹೇಳ್ತೇವಲ್ಲ, ಆ ಥರ ಕೂಡ ಆಗಿರಬಾರ್ದು. ಒಳ್ಳೆ ಬೆಳೆದಿದ್ರೆ ಒಳ್ಳೇದಾಗ್ತದೆ. ಇದರ ಒಳಗೆ ನೋಡಿ, ತುಂಡು ಮಾಡಿದಾಗ ಈ ಥರ ಬೀಜ ಇರ್ತದೆ ಆಯಿತಾ. ನಿಮಗೆ ಈ ಚಿಕ್ಕುವಿನಲ್ಲೆಲ್ಲ ಈ ಥರ ಬೀಜ ಕಾಣಲಿಕ್ಕೆ ಸಿಗ್ತದೆ. ಅದಕ್ಕಿಂತ ಸ್ವಲ್ಪ ಸಣ್ಣದಿದು ಬೀಜ ಇದು ಆಯಿತಾ. ಈ ಥರ ಇರ್ತದೆ ಒಳಗೆ. ಇದು ಬೆಂದಾಗ ಇದರ ರುಚಿ ಸಾಧಾರಣ ನಮ್ಮ ದಿವಿ ಹಲಸು ಉಂಟಲ್ಲ, ನಾವು ಜೀಗುಜ್ಜೆ ಅಂತ ಕರಿತೇವೆ, ಅದರ ಥರ ಇರ್ತದೆ ಇದರ ರುಚಿ ಬೆಂದಾಗ. ಆಮೇಲೆ ಆ ಬೀಜವನ್ನು ಕೂಡ ತೆಗೆದುಕೊಳ್ಬೇಕು. ಆಮೇಲೆ ಇದನ್ನು ನಮಗೆ ಬೇಕಾದ ಸೈಜಿಗೆ ತುಂಡು ಮಾಡಿಕೊಳ್ಳುವುದು ಈ ಥರ. ಬೀಜ ಮಾತ್ರ ತೆಗೆದುಕೊಳ್ಬೇಕು. ಆಮೇಲೆ ನೋಡಿ, ಈಗ ಜೀಗುಜ್ಜೆಲ್ಲೆಲ್ಲ ಒಂದು ಗೂಂಜು ಅಂತ ಬರ್ತದೆ ಈ ಥರ, ಆ ಥರದ್ದು ಇದರಲ್ಲಿ ಕೂಡ ಇರ್ತದೆ, ಅದನ್ನು ಕೂಡ ತೆಗೆದುಕೊಳ್ಬೇಕು. ಇಷ್ಟು ಹೋಳು ಸಿಕ್ಕಿತ್ತು ಒಂದರಲ್ಲಿ, ಅದರ ಜೊತೆಗೆ ಎಷ್ಟು ಬೀಜ ಉಂಟು ನೋಡಿ ಇಲ್ಲಿ.
ಒಂದರಲ್ಲಿ.
ಪ್ರತಿ ಒಂದು ಇದರ ಒಳಗೆ ಒಂದೊಂದು ತುಂಡಲ್ಲಿಯೂ ಸಹ ಸಾಧಾರಣ ನಿಮಗೆ ಎರಡೆರಡು ಸೆಂಟಿಮೀಟ್ರಿಗೆ ಸಹ ಒಳಗೆ ಅಗಲದಲ್ಲಿ ನೋಡಿ ಇಷ್ಟು. ಇಲ್ಲಿ ಒಂದು ಬೀಜ ಇರ್ತದೆ, ಇಲ್ಲಿ ಒಂದು ಬೀಜ ಇರ್ತದೆ. ನೋಡಿದ್ರಲ್ಲ, ಅಷ್ಟು ಬೀಜ ಇತ್ತು ಇದರಲ್ಲಿ.
ಸಾಂಬಾರೀಗ ತಯಾರಾಗಿದೆ ನೋಡಿ. ಒಂದು ಸೆಕೆ ಬಂದ ಕೂಡಲೇ ಇದು ಬೆಂದು ಬಿಡ್ತದೆ. ತುಂಬ ಬೇಯಿಸಬೇಕಾದ ಅವಶ್ಯಕತೆ ಇಲ್ಲ, ರಪ್ಪ ಬೆಂದು ಬಿಡ್ತದೆ. ನಾವು ಈ ಲಕ್ಷ್ಮಣ ಫಲವನ್ನು ಅಂಚದ ಕಾಯಿ ಅಂತ ಕೂಡ ಕರಿತೇವೆ.
ಹೊರಗೋ ಜೋರ್ ಮಳೆ ಸುರಿತಾ ಉಂಟು. ಲಕ್ಷ್ಮಣ ಫಲದ ಸಾಂಬಾರ್ ನೋಡಿದ್ರಲ್ಲ, ಒಳ್ಳೇದಾಗ್ತದೆ ಆಯ್ತಾ. ಹಾಗೆ ಆಮೇಲೆ ಅದ್ರದ್ದು ಮೆಣಸ್ಕಾಯಿ ಕೂಡ ಮಾಡ್ಲಿಕ್ಕೆ ಆಗ್ತದಂತೆ. ನನ್ನ ಅತ್ತೆ ಒಮ್ಮೆ ಮಾಡಿದ್ರು, ಆದ್ರೆ ಆ ಟೈಮಲ್ಲಿ ನಾನು ಇರ್ಲಿಲ್ಲ, ಪುಟ್ಟಕ್ಕನ ಡೆಲಿವರಿ ಟೈಮ್ ಆಗಿತ್ತದು. ಸೊ ಈಗ ಪುಟ್ಟಕ್ಕನಿಗೆ ಪ್ಲಮ್ ಹಣ್ಣು ಬರ್ತದಲ್ಲ, ಅದ್ರ ಸಿಪ್ಪೆ ತೆಗೆದು ಕೊಟ್ಟೆ ನೋಡಿ, ಕೈಯೆಲ್ಲ ರೆಡ್ ರೆಡ್ ಆಗಿದೆ. ಇಲ್ಲೇ ಇದ್ದಾಳೆ ನೋಡಿ, ಮಳೆ ನೋಡ್ತಾ ಪ್ಲಮ್ ಹಣ್ಣು ತಿಂತಾ ಇದ್ದಾಳೆ. ಎಲ್ಲಿದ್ದು ಮಗಳ ಹಣ್ಣೆ? ಹಣ್ಣೆ ತೋರ್ಸು, ಹಣ್ಣಿಗೆ ಆ ತಾ ತಾ ಆಹಾ ತಾ ಇಲ್ಲೆಯಾ? ಸೊ ಒಳ್ಳೆ ಮಳೆ ಇವತ್ತು. ಮಾವ ಪೇಟೆಗೆ ಹೋದವರು ಅಲ್ಲಿಂದಲೇ ಮಗನನ್ನ ಕರ್ಕೊಂಡ್ ಬರ್ತಾರಂತೆ. ಹಾಗಾಗಿ ನನಗೆ ಇವತ್ತು ಮಳೆಯಲ್ಲಿ ಒದ್ದೆ ಆಗುವ ಕೆಲಸ ಇಲ್ಲ ಆಯ್ತಾ. ಒಂದು ಕಮೆಂಟ್ ಮನ್ಸಿಗೆ ಭಾರಿ ಹತ್ತಿರ ಅಂತ ಹೇಳೋದಕ್ಕಿಂತಲೂ ಶಾಂತ ಅನ್ನಿಸಿದ ಕಮೆಂಟ್ ಆಯ್ತಾ. ನನ್ನ ತಾಯಿ ಮನೆಯಲ್ಲಿ ಗಮ್ಮತ್ ಮಾಡಿದ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನನಗೆ ತಾಯಿ ಮನೆ ಇಲ್ಲ ಸಹನ ಅವರೇ, ನಿಮ್ಮ ಖುಷಿ ಹೀಗೆ ಇರಲಿ ಅಂತ ಹೇಳಿ ಹಾಕಿದ್ರು. ಆ ಕಮೆಂಟ್ ಅದು ಫಸ್ಟ್ ಕಮೆಂಟ್ ಆಗಿತ್ತು ಆ ವಿಡಿಯೋಕ್ಕೆ ಬಂದದ್ದಾಯ್ತಾ. ಓದುವಾಗ ಎಷ್ಟು ಬೇಸರ ಆಯಿತು ಗೊತ್ತುಂಟ, ಅದು ಹೇಳಲಿಕ್ಕಾಗುದಿಲ್ಲ. ಯಾಕೆ ಅಂತ ಹೇಳಿದರೆ ಪ್ರತಿಯೊಬ್ಬಳು ಮದುವೆ ಆದ ಹೆಣ್ಣು ಮಗಳಿಗೆ ತಾಯಿ ಮನೆ ಅಂತ ಹೇಳುದು ಉಂಟಲ್ಲ, ಒಂದು ನೆಮ್ಮದಿಯ ತಾಣ ಆಗಿರ್ತದೆ ಆಯ್ತಾ. ಆ ನಮಗೆ ಗಂಡನ ಮನೆಯಲ್ಲಿ ಎಷ್ಟೇ ಸವಲತ್ತು, ಸಂತೋಷ, ನೆಮ್ಮದಿ ಇದ್ರು ತಾಯಿ ಮನೆ ಅಂತ ಹೇಳುವ ಒಂದು ನೆಮ್ಮದಿಯ ತಾಣ ಬೇರೆ ಆಯ್ತಾ. ಅದು ಅಲ್ಲಿ ನಮ್ಮವರು ಅಂತ ಹೇಳೋರಿದ್ರೆ ಅದೊಂದು ನಮಗೆ ಮನಸ್ಸಿಗೆ ಏನೋ ಒಂದು ಹಾ ನೆಮ್ಮದಿ ಅಂತಲೇ ಹೇಳಬಹುದು. ತಾಯಿ ಮನೆ ಅಂತ ಬಂದಾಗ ಎಷ್ಟೋ ಜನರಿಗೆ ಆ ತಂದೆ ತಾಯಿ ಅವರಿಗೂ ವಯಸ್ಸಾಗ್ತದೆ, ಕಾಲ ಅವರನ್ನು ಒಂದು ದಿವಸ ಕರೆದುಕೊಂಡು ಬಿಡ್ತದೆ. ಅಲ್ಲಿ ಅಣ್ಣ ತಮ್ಮಂದ್ರು ಅವ್ರು ಯಾರಾದರೂ ಇದ್ರೆ ಅವ್ರು ಸಹ ಅಷ್ಟೇ ಹತ್ತಿರ ಇದ್ರೆ ಅದು ಸಹ ನೆಮ್ಮದಿ ಆಗ್ತದೆ ಆಯ್ತಾ. ಹ್ಮ್ ಎಂತ ಮಾಡುದು, ಯಾರಿಗೆ ಸಹ ಅಂತ ಸಿಚುವೇಶನ್ ಬರಬಾರ್ದು, ತಾಯಿ ಮನೆಯೇ ಇಲ್ಲ ಅಂತ ಹೇಳಿ. ಹ್ಮ್ ಎಂತ ಹೇಳಲಿಕ್ಕೂ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಅದು ಭಾರಿ ಬೇಸರ ಆಯ್ತು ಆ ಕಮೆಂಟ್ ಓದಿ, ಶಾಂತ ಆಯಿತು. ನಾನು ನೋಡಿದ್ದೇನೆ ಎಷ್ಟೋ ಜನರಿಗೆ ಅಪ್ಪ ಅಮ್ಮ ಎಲ್ಲ ಇರುವುದಿಲ್ಲ, ಅವ್ರ ಮದುವೆ ಆದ ನಂತರ ಎಲ್ಲಿಗೆ ಅಪ್ಪ ಅಮ್ಮ ಅಂತ ಹೋಗ್ತಾರೆ ಅಂತ ನಾನು ಎಷ್ಟೋ ಸಲ ಅತ್ತೆಯಲ್ಲಿ ಸಹ ಕೇಳಿದ್ದುಂಟು, ಹೇಗೆ ಆಗ್ಬೋದಲ್ಲ ಅತ್ತೆ ಅವರಿಗೆ ಶ್ಯಾ ಅಂತ. ಆ ಕಮೆಂಟ್ ನನ್ನ ವ್ಲಾಗಿಗೆ ಬಂದಾಗ ಉಂಟಲ್ಲ ತುಂಬ ಬೇಸರ ಆಯಿತು. ಬೇಸರ ಮಾಡಿಕೊಳ್ಬೇಡಿ, ನಿಮ್ಮ ಗಂಡ ನಿಮ್ಮ ಮನೆಯವರು ಎಲ್ಲ ನಿಮ್ಮನ್ನು ಚಂದ ನೋಡ್ಕೊಳ್ಳಿ ಅಂತ ಅಂದ್ಕೊಳ್ತೇನೆ ಅಷ್ಟೇ. ಆಮೇಲೆ ಇನ್ನೊಬ್ಬರು ಕಮೆಂಟ್ ಹಾಕಿದ್ರು, ಚಾನ್ಸ್ ಸಹನ ನಿಮ್ಮ ಅತ್ತೆ ನಿಮ್ಮನ್ನ ತಾಯಿ ಮನೆಗೆ ಹೋಗ್ಲಿಕ್ಕೆ ಎಷ್ಟು ಸಲ ಬಿಡ್ತಾರೆ, ಆ ನನ್ನ ಅತ್ತೆ ಇದ್ದಾರೆ ಕಿರಿಕಿರಿ ಮಾಡ್ತಾರೆ ಅಂತ. ಬಹುಶಃ ನಾನಿಲ್ಲಿಗೆ ಹೊಂದಿದ್ ಹೊಂದ ಈ ಮನೆಗೆ ಹೊಂದಿಕೊಂಡು ಹೋದದ್ದಕ್ಕಾಗಿರಬಹುದು. ಎಲ್ಲವನ್ನು ನನಗೆ ಅನ್ನಿಸುವ ಹಾಗೆ ನಾನು ಹೊಂದಿಕೊಂಡು ಹೋಗ್ತೇನೆ, ಯಾವುದಕ್ಕೂ ನಾನು ಹೆಚ್ಚು ಕಿರಿಕಿರಿ ಎಲ್ಲ ಮಾಡುದಿಲ್ಲ ಆಯ್ತಾ. ನನ್ನ ಅತ್ತೆಗೂ ಎಲ್ಲಿಗಾದ್ರೂ ಹೋಗ್ಬೇಕು ಅಂತಿದ್ರೆ ನೀವು ಹೋಗಿ ಅತ್ತೆ ನಾನು ಮಾಡ್ತೇನೆ ಅಂತಲೇ ಹೇಳ್ತೇನೆ. ಅವರು ಹೋಗುದು ಕಡಿಮೆ, ಅವರಿಗೆ ಅಷ್ಟು ಅಭ್ಯಾಸ ಇಲ್ಲದ ಕಾರಣ. ಬಟ್ ಅವರು ಹೋದಾಗ ನಾನು ಕೂಡ ಮನೆಯಲ್ಲಿ ಮಾಡಿದ್ದೇನೆ ಆಯ್ತಾ. ಅಗತ್ಯ ಬಂದಾಗ ನಾವು ಸಹ ಅವರನ್ನು ಕಳಿಸಿಕೊಡ್ಬೇಕಾಗ್ತದೆ. ನಾವು ಅವರನ್ನು ಹೋಗ್ಲಿಕ್ಕೆ ಬಿಟ್ಟಾಗ ಆಬ್ವಿಯಸ್ಲಿ ಅವ್ರು ನಮ್ಮನ್ನು ಹೋಗ್ಲಿಕ್ಕೆ ಬಿಟ್ಟೇ ಬಿಡ್ತಾರೆ. ಅದಕ್ಕಿಂತ ಹೆಚ್ಚು ನಾವು ಅವರ ಜೊತೆ ಹೊಂದಿಕೊಂಡು, ಈಗ ನಾವು ಬಂದ ಮನೆಗೆ ಹೊಂದಿಕೊಂಡು ಹೋದಾಗ ನಮ್ಮ ಆಸೆಗಳನ್ನು ಅವರು ಪೂರೈಸ್ತಾರೆ ಆಯ್ತಾ. ಇಷ್ಟಾಗಿಯೂ ಅಷ್ಟು ಆಸೆ ನಾವು ಆ ಮನೆಗೆ ಹೊಂದಿಕೊಂಡು ಹೋದ್ರು ಸಹ ಕೆಲವು ಮನೆಯಲ್ಲಿ ಕಿರಿಕಿರಿ ಮಾಡುವವರು ಇರ್ತಾರೆ, ಅವರಿಗೆ ನಾವೆಂತ ಮಾಡ್ಲಿಕ್ಕಾಗುದಿಲ್ಲ. ಅದು ಅವರ ಬುದ್ಧಿಯನ್ನು ಆ ದೇವರೇ ಸರಿ ಮಾಡಬೇಕಷ್ಟೆ. ಅಂಥವರಿಗೆ ನಾನು ಎಂತ ಹೇಳಲಿಕ್ಕೂ ಆಗುದಿಲ್ಲ. ದಯವಿಟ್ಟು ಆ ಥರ ಯಾರೂ ಮಾಡಬೇಡಿ ಆಯಿತಾ. ಒಂದು ಹೆಣ್ಣು ಒಂದು ಮನೆಗೆ ಮದುವೆಯಾಗಿ ಬಂದಾಗ ಅಡ್ಜಸ್ಟ್ ಆಗಲಿಕ್ಕೆ ತುಂಬ ಟೈಮ್ ತಗೊಳ್ತಾಳೆ. ಮೇಲ್ನೋಟಕ್ಕೆ ಅವಳು ಅಡ್ಜಸ್ಟ್ ಆದಾಗೆ ಕಂಡರೂ ಒಳಗೆ ಅವಳಷ್ಟು ಹೊಂದಿಕೊಂಡು ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಮನಸ್ಸಲ್ಲಿ ಒಂದಷ್ಟು ತಳಮಳ ಇರ್ತದೆ. ಅದನ್ನು ನಾವು ಹೋದ ಮನೇಲಿ ಯಾರಿರ್ತಾರೆ ಅವರೇ ಪ್ರೀತಿಯಿಂದ ನೋಡಿಕೊಂಡು ಆ ತಳಮಳವನ್ನು ತೆಗಿಬೇಕಾಗ್ತದೆ. ಹಿಂದೆಲ್ಲ ಅಷ್ಟು ತಾಳ್ಮೆ ಯಾರಿಗೂ ಇರಲಿಲ್ಲ. ಬಟ್ ಈಗ ಕಾಲ ಹೋಗ್ತಾಗೆ, ಜನ್ರೇಷನ್ ಬದಲಾಗ್ತಾ ಹೋದಾಗೆ ಎಲ್ಲರೂ ಫ್ರೆಂಡ್ಲಿ ಆಗಿರ್ತಾರೆ ಆಯ್ತಾ ಅತ್ತೆ ಮಾವ. ಕಾಲ ಮೊದಲಿನಷ್ಟು ಕ್ರೂರತ್ವದಲ್ಲಿ ಇಲ್ಲ, ಹೊಂದಿಕೊಂಡು ಹೋಗ್ತಾರೆ, ಅವರವರಿಗೆ ಬೇಕಾದ್ದನ್ನು ಮಾಡಲಿಕ್ಕೆ ಬಿಡ್ತಾರೆ. ಅಂಥದ್ರಲ್ಲೂ ಹೊಂದಿಕೊಂಡು ಹೋದರೂ ಯಾವುದು ಎಂಥ ಸ್ವಾತಂತ್ರ್ಯವೇ ಕೊಡದ ಮನೆಗಳು ಎಷ್ಟೋ ಉಂಟಾಯ್ತಾ ಈಗ, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಅಷ್ಟೆ. ಬಂದು ಕೂತ್ಲು ನೋಡಿ, ಆಹಾ ಪ್ಲಮ್ ಹಣ್ಣು ತಿಂದು ಮುಖ ಎಲ್ಲ ನೋಡಿ. ಹೋಪ ಬಾಯ್ ತೊಣವ, ಕೈ ತೋರಿಸು, ಕೈ ಕೈ ತೋರಿಸು, ಹಣ್ಣು ತಿಂದು ಕೈ, ಹಾ ಕೈ ಇದಿಲ್ಲಿ. ಆಹಾ ನೋಡು ಕೈಯೆಲ್ಲ ಹಣ್ಣಿ ಆದ್ದು. ಒಪ್ಪ ಇದ್ದ ಈ ಕಾಲು, ಆ ಪುಟ್ಟಕನ ಕಾಲು, ಓ ಎಂತ ಕಸ ಇದ್ದ. ಓ ಹೋ ಹ್ಞೂ ಸರಿ ತೆಗೆ. ಹ್ಞೂ ಗಮ್ ಟೇಪ್ ಅದು ಅಣ್ಣನ ಪುಸ್ತಕಕ್ಕೆ ಬೈಂಡ್ ಹಾಕಿದ್ದು. ಹ್ಞೂ ಕಸ ಎಲ್ಲ ಕಾಣ್ತದಪ್ಪ ಈಗ ಕಾಲಲ್ಲಿ. ಹೋಪ ಬಾಯೆಲ್ಲ ತೊಳವ. ನನ್ನ ಟಾಪ್ ಇಡೀ ಕೆಂಪು ಕೆಂಪು ಮಾಡಿಟ್ಲು ಆ ಪ್ಲಮ್ ಹಣ್ಣು ತಿಂದು ನೋಡಿ. ಸಂಜೆ ಕಾಫಿಗೆ ಏನಾದರೂ ಆಗಬೇಕಲ್ಲ ಮಕ್ಕಳಿರುವಾಗೆಲ್ಲ, ಸೊ ಭಾರಿ ಅಪರೂಪದಲ್ಲಿ ನೂಡಲ್ಸ್ ಮಾಡಿದೆ ಆಯಿತಾ ಕ್ವಿಕ್ಕಾಗಿ. ಸ್ವಲ್ಪ ಟೊಮೆಟೊ ಕೆಚಪ್, ಆಮೇಲೆ ಹಾಂ ನಿಲ್ಲು, ಸೋಯಾ ಸಾಸ್, ಟೊಮೆಟೊ, ಈರುಳ್ಳಿ, ಉಪ್ಪು, ಮ್ಯಾಗಿ ಮಸಾಲ ಇತ್ತು ಸ್ವಲ್ಪ, ಅದನ್ನೆಲ್ಲ ಹಾಕಿ ಒಂದು ನೂಡಲ್ಸ್ ಥರ ಮಾಡಿದ್ದೇನೆ.
ಕೆಚಪ್ ಮತ್ತೆ.
ಇಷ್ಟ ಆಗ್ತದೆ, ಭಾರಿ ಅಪರೂಪದಲ್ಲಿ ಮಾಡೋದಾಯ್ತಾ. ನಾನು ಯಾವತ್ತೂ ಈ ಥರದ್ದೆಲ್ಲ ಮಾಡೋದಿಲ್ಲ. ಓ ಬೇಕಾ? ಹಾಂ, ಅವಳು ಮೇಲಿಂದ ರಸ್ಕ್ ಕೇಳಿದ್ಲು, ಅಲ್ಲಿ ಮೇಲೆ ಡಬ್ಬಿಯಲ್ಲಿ ರಸ್ಕ್ ಉಂಟು, ಅವಳಿಗೆ ಅದು ಬೇಕಾಗಿದೆ ಈಗ. ಬಾ ಕೂಚ ಅಂತ ಕೊಟ್ಟೆ, ಕೂಚ ಬಾ, ಹೋಪ ಕೂಚ.
ನನಗೂ
ನಿನಗೂ ಸಹ ಬೇಕಾ? ಹಾಂ ಕೊಡ್ತಾನೆ, ಹೋಪ ಕೂದುಕೊಳ್ಳಿ.
ರಸ್ಕು.
ಹೊಟ್ಟೆಗೆ ಬಿದ್ದಿದೆ, ಹೊಟ್ಟೆ ಫುಲ್ ಆಗಿದೆ, ಸಂಜಾಗಿದೆ, ಮಳೆ ಕೂಡ ಬರ್ತಾ ಇಲ್ಲ. ಏನಾದರೂ ಒಂದು ಕಾರ್ಯ ಆಗ್ತಾ ಇರಬೇಕಲ್ಲ. ಅಲ್ಲಿ ಮಾಡಿಂದ ಬಿದ್ದ ಮಳೆ ನೀರುಂಟು ಬಾಲ್ದಿಯಲ್ಲಿ, ಅದರಲ್ಲಿ ಆಟ ಆಗ್ತಾ ಉಂಟು. ಆ ಆ ಮೆಲ್ಲ ಕಾಲು ಒಳೆ ಇಲ್ಲಿಗೆ. ಹಾ ಚಕ್ಕ ಅವನು ಇನ್ನೊಂದು ರೀತಿ ಪಾಟೆಲಿ ತಗೊಂಡು ಹೋಗುದು, ಮೇಲೆ ಹಾರಿಸುದು, ಏನೆಲ್ಲ ಮಾಡ್ತಿದ್ದಾನೆ ಆಗದಿಂದ. ಹ್ಮ್ ತೆಗದೆ.
ಹ್ಮ್ ಅದು ಅವನ ಆಟ. ಸುಮಾರು ದಿವಸದಿಂದ ಸುರಿತಿದ್ದ ಮಳೆಗೆ ಸ್ವಲ್ಪ ಬ್ರೇಕ್ ಸಿಕ್ಕಿದ ಹಾಗೆ ಉಂಟು. ಪಶ್ಚಿಮದಲ್ಲಿ ಸ್ವಲ್ಪ ಸೂರ್ಯ ಕಾಣಲಿಕ್ಕೆ ಸಿಕ್ಕಿದ, ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ತೋಟಕ್ಕೆ ಹೊರಟಿದ್ದೇನೆ ಆಯಿತಾ. ಕಣಿ ತೋರಿಸ್ತೇನೆ ಬನ್ನಿ ಅಂತ.
ಅಮ್ಮ ಗೋಪಾಲ
ನೀರು ಹೋಗ್ತಾ ಇರ್ತದೆ ಅಂತೆ. ಇವರಿಗೆಲ್ಲ ಕಣಿ ಅಂದರೆ ಏನು ಅಂತ ಗೊತ್ತಿಲ್ಲ. ಇವಳಿಗಂತೂ ನೆನಪಿರೋದಿಲ್ಲ, ಭಾರ್ಗವನಿಗಾದರೂ ಸ್ವಲ್ಪ ನೆನಪಿರ್ತದೆ. ಹೋಗ್ತಾ ಹೋಗ್ತಾ ಜೀವನದಲ್ಲಿ ಅಭ್ಯಾಸ ಆಗ್ತದೆ.
ಅಲ್ಲಿದ್ದು
ಸ್ವಲ್ಪ ಕಣಿ ತೋರಿಸುವ ಅಂತ ಹೊರಟಿದ್ದೇನೆ, ಬನ್ನಿ ತೋರಿಸ್ತೇನೆ. ಹೋಗು. ನೋಡಿ, ಇಲ್ಲಿ ಜುಳು ಜುಳು ಕೇಳ್ತಾ ಉಂಟು. ಇಲ್ಲಿ ನಮ್ಮ ಮನೆಯ ಕೆಳಗಿನ ತೋಟದಿಂದ ಜುಳು ಜುಳು ಅಂತ ಕಣಿಯ ನೀರು ಹರಿದು ಹೋಗ್ತಾ ಉಂಟು. ಇಲ್ಲಿ ಬೀಳ್ತಾ ಉಂಟಲ್ಲ, ಇಲ್ಲಿ ಹಾಗೆ ಅಡಿಯಲ್ಲಿ ನೆಕ್ಸ್ಟ್ ಅದು ಹೋಗಿ ಸೇರುದು ಆ ಬದಿಯಲ್ಲಿ.
ಅಮ್ಮ ಮುಟ್ಟಕ್ಕ
ಅದು ಎಲ್ಲಿ ಅಂತ ತೋರಿಸ್ತಾನೆ ನೋಡಿ. ಮುಟ್ಬೇಕಾ ಅಂತ ಇವನದು ಕೇಳುವ, ಮುಟ್ಬೇಕಾ ಅಂತ ಕೇಳಲಿಕ್ಕೆ ಶುರು ಮಾಡಿದ. ಮುಟ್ಟು ಅಂತ ಹೇಳುದು ಇನ್ನಷ್ಟೇ. ಹೋಗಿ ಮುಟ್ಟು.
ಒಂದು
ಹೇಗೂ ಒದ್ದೆ ಆಗಿದ್ದಾರೆ ಆಟಾಡಿ. ಹೋಗು, ಮೆಲ್ಲ ಇಳಿ. ಜಂಪ್, ವೆರಿ ಗುಡ್,
ಅಲ್ಲಿ ಅಲ್ಲಿ ಒಳ
ನಿಲ್ಲು. ಆಗ ಕಣಿ ಎಲ್ಲಿ ಸೇರ್ತದೆ ತೋರಿಸ್ತೇನೆ ಅಂತ ಹೇಳಿದಲ್ಲ, ನಮ್ಮ ತೋಟದಲ್ಲಾಗಿ ಬಂದು ಇಲ್ಲಿ ನಮ್ಮ ರೋಡಿಗೆ ಇಳಿಲಿಕ್ಕಾಗ್ತದೆ ಆಯ್ತಾ.
ಅಮ್ಮ
ಇಬ್ಬರನ್ನು ಒಟ್ಟಿಗೆ ಹಿಡ್ಕೊಂಡು ಇಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮಗಳನ್ನು ಫಸ್ಟ್ ಇಳಿಸಿ ಇಲ್ಲಿ ನಿಲ್ಲಿಸಿದ್ದೇನೆ. ಈಗ ಅವನನ್ನು ಇಳಿಸ್ಬೇಕು. ಇಂಥದ್ದೆಲ್ಲ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಹೇಳಿ ಈ ಮಳೆಗಾಲದಲ್ಲಿ ಕರ್ಕೊಂಡು ಬಂದದ್ದಾಯ್ತಾ. ಇಲ್ಲದಿದ್ದರೆ ಎಂತ ಸಹ ಗೊತ್ತಿರೋದಿಲ್ಲ. ಕೇವಲ ಪುಸ್ತಕ, ಟಿ ವಿ ಇದೇ ಆಗ್ತದೆ.
ಇನ್ನೆಲ್ಲೋ ಹಲೋ
ಹಾಗಾಗಿ ಇವರನ್ನು ಸಹ ಕರ್ಕೊಂಡು ಬಂದಿದ್ದಾನೆ.
ಇದಿಲ್ಲಿ ಇಳಿಯಕ್ಕ
ಇಳಿಯಕು ಇಳಿಯಕು, ಬಾ ಬಾ. ಮೊದಲೆಲ್ಲ ನೀರು ಕಂಡ್ರೆ ಭಯ ಪಡ್ತಿದ್ದಾಯ್ತಾ ನನ್ನ ಮಗ.
ಇಲ್ಲಿ ಇಳಿ ಅಷ್ಟೊತ್ತಿಗೆ
ಬಾ ತೋರಿಸುತ್ತೆ. ಈಗ ಭಯ ಇಲ್ಲ, ಗಮ್ಮತ್ತಾಗ್ತದೆ. ಇವಳಿಗೋ ನೀರಂದ್ರೆ ಭಯವೇ ಇಲ್ಲ. ನೋಡಿ ನೋಡಿ ನೋಡಿ, ಶಿಟ್. ಇಂಥದ್ದೆಲ್ಲ ಗಮ್ಮತ್ತಲ್ಲ. ನಾವು ಸಹ ಸಣ್ಣದಿರ್ಬೇಕಾದ್ರೆ ಎಷ್ಟು ಸಹ ಮಾಡಿದ್ದೇವೆ.
ಅಪ್ಪನ
ಬಂದು ಕಣಿ ಹತ್ರ ನಿಂತಾಯಿತು. ಆ ಈಗ ಇಳಿ, ಒಮ್ಮೆ ಇಳಿದಾಯ್ತು ನನ್ನ ಮಗರಾಯನಿಗೆ. ಈಗ ವಾಪಸ್ ಇಳಿಲಿಕ್ಕೆ ನನ್ನ ಹತ್ರ ರಿಕ್ವೆಸ್ಟ್ ಆಗ್ತಾ ಇತ್ತು, ಹಾಗಾಗಿ ಇಳಿ ಅಂತ ಹೇಳಿದ್ದು ನಾನೀಗ. ವೆಹಿಕಲ್ ಹೋಯ್ತು. ಹಾ ಹ್ಮ್ ಬಾರಿ ಗಮ್ಮತ್ತು, ಬಾರಿ ಗಮ್ಮತ್ತು. ಹೆಂಗ ಮಗ ನೀರು ಚಳಿ ಇದ್ದ?
ಇಲ್ಲ
ಮತ್ತೆ ಬಿಸಿ ಬಿಸಿ ಇದ್ದ?
ಇಲ್ಲ
ಮತ್ತೆ
ಯಾಂತ ಇಲ್ಲ.
ಎಂತ ಸಹ ಇಲ್ಲ
ನಂಗೆ ಇಲ್ಲಿಗೆ ಕರ್ಕೊಂಡ
ತಾನಿ ಇಲ್ಲ ತಂಗಿ ಇಳಿತಿಲ್ಲಡ ಹೇಳೋಗ್ತಾ ಇತ್ತು ತಂಗಿಗೆ.
ಅಮ್ಮ ಅಲ್ಲಿಂದ ನೀರು ಇಲ್ಲಿ ಬರ್ತದ?
ಹ್ಮ್ ಹಾ ಅಲ್ಲಿಂದ ನೀರು ಇಲ್ಲಿಗೆ ಬಪ್ಪದು ನೋಡಿ, ಇದೇ ಕಣಿ.
ಅಳು ಅಳು
ಓ ಅಲ್ಲಿ ನಿಮಗೆ ಕಿಂಡಿ ಕಾಣಿಸ್ತಾ ಇರ್ಬೋದು. ತಡಿ ಮಗ, ನೀರು ಹಾರ್ಸೇಡ. ಹ್ಮ್ ಓ ಅಲ್ಲಿ ಕಿಂಡಿ ಕಾಣಿಸಿತಾ? ಅದು ತೋಟದಿಂದ ಹೊರಟ ನೀರು ಇಲ್ಲಿ ರೋಡ್ ಸೈಡಿಗೆ ಬಂದು ಸೇರ್ತದೆ.
ಇವರನ್ನು ಕರ್ಕೊಂಡು ಬರೋ ಹೊತ್ತಿಗೆ ಸಾಕು ಸಾಕಾಯ್ತಾಯ್ತಾ.
ನಾನು ಅಲ್ಲಿಂದ ಇಳ್ತೇನೆ ಅಂತ.
ಅಲ್ಲಿಂದ ಹೇಗೋ ಕರ್ಕೊಂಡು ಬಂದಾಯಿತು. ಬೇಡ, ನೀನು ಸೈಕಲ್ ತಗೊಂಡು ಬಪ್ಪಲ್ಲ ಬಾ.
ಅಲ್ಲಿಂದ
ಅಲ್ಲಿಂದ ಹೇಗೋ ಕರ್ಕೊಂಡು ಬಂದಾಯಿತು. ನಡುವೆ ಎಲ್ಲಿ ಬರುವಾಗ ಎಲ್ಲೆಲ್ಲಿ ನೀರು ಸಿಗ್ತದೋ ಅಲ್ಲೆಲ್ಲ ನಿಂತ್ಕೊಂಡು ಸ್ಟಾಪ್ ಕೊಟ್ಕೊಂಡು ಬರ್ತಿದ್ದಾರೆ. ನಿಂತ್ಕೊಂಡು ಸ್ಟಾಪ್ ಕೊಡೋದು ಒಂದೇ, ಅಲ್ಲಿ ನೀರಲ್ಲಿ ಆಟಾಡ್ಕೊಂಡು ಬರ್ತಿದ್ದಾರೆ. ನನಗೂ ಸಾಕು ಸಾಕಾಯ್ತು ಇವರನ್ನು ಅಲ್ಲಿಂದ ಕರ್ಕೊಂಡು ಬರೋ ಹೊತ್ತಿಗೆ.
ಅಮ್ಮ ಇಲ್ಲಿ ಹೋಗಿ ಹೋಯ್ಕೊ.
ಹಾಂ ಹಾಂ ಖಂಡಿತ ಅಲ್ಲ, ಈಗ ಇಲ್ಲಿ ನೀರು ಕಂಡಿತ್ತು, ಇಲ್ಲಿಯಾಗಿ ಹೋಗುವ ಅಂತ. ಅಲ್ಲಿಯಾಗಿ ಹೋಪ ಬೇಕಾಷ್ಟು ಥಂಡಿಯಾಗಿ ಆಯ್ತು ಈಗ ಆಯಿತಾ. ಇನ್ನು ಸೈಕಲನ್ನು ಹೇಗಾದರೂ ಮಾಡಿ ಮನೆಗೆ ತಗೊಂಡು ತೆಗೆದುಕೊಂಡು ಹೋಗುದಾಯ್ತಾ.
ಮತ್ತೆ ಸಹ ನೀರಿಲ್ಲೇ ಹೋಗ್ತದೆ.
ಮತ್ತು ಕೂಡ ನೀರಲ್ಲೇ ಹೋಗುದಂತೆ. ನೀರಾಟವಾಡಿದರು.
ಅಮ್ಮ, ನೀ ತಂಗಿ ಕರ್ಕೊಂಡ್ ಬಾ.
ಹ್ಞೂ, ನೀನು ಯಾವುದ್ರಲ್ಲಿ ಹೋತೆ?
ನಾನು ನಡ್ಕೊಂಡು ಹೋಗ್ತೆ.
ಹ್ಞೂ, ನೀರಿಲ್ಲ.
ಹ್ಮ್.
ಹಾಂ.
ಮಗನಿಗೆ ಅವನ ವಿದ್ಯಾಭ್ಯಾಸ ಜೀವನದ ಪ್ರಥಮ ಕಾಪಿ ಬುಕ್ ಸಿಕ್ಕಿತ್ತು ಇವತ್ತು ಬರೀಲಿಕ್ಕೆ, ಇಂಗ್ಲೀಷ್. ಸೊ ಇಲ್ಲಿ ಬರೆಸ್ತಾ ಇದ್ದೇನೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.